ತಲಾಂತರಗಳಿಂದಲೂ ಈ ನಾಡಗೌಡರ ಮನೆಯತನದ ವಿರುದ್ಧ ವೈರತ್ವವನ್ನೇ ಬೆಳೆಸಿಕೊಂಡು ಬರುತ್ತಿರುವ ದೇಸಾಯಿ ಮನೆತನದ ಮಕ್ಕಳು. 10 ವರ್ಷಗಳ ಹಿಂದೆ ಈ ನಾಡಗೌಡರ ಮನೆಯ ಮೆಟ್ಟಿಲುಗಳು ತುಳಿಯುವುದಿಲ್ಲ ಅಂತ ಹೇಳಿ ಅಂದು ಶಪಥ ಮಾಡಿ ಹೋದವರು ಇಂದು ಈ ಶಪಥವನ್ನು ಮುರಿದು ಈ ನಾಡಗೌಡರ ಮನೆತನದ ಮೆಟ್ಟಿಲುಗಳನ್ನು ತುಳಿದು ಈ ನಾಡಗೌಡರ ಮನೆಯ ಅಂಗಳದಲ್ಲಿ ಬಂದು ನಿಂತಿದ್ದೀರಿ ಅಂದ ಮೇಲೆ ನಿಮಗೆ ಗೌರವ ಕೊಡಬೇಕಾಗಿರುವುದು ನನ್ನ ಧರ್ಮ. ಬನ್ನಿ, ಕುಳಿತುಕೊಂಡು ನಿಮ್ಮ ಸಮಸ್ಯೆ ಏನೇ ಇದ್ದರೂ ಬಗೆಹರಿಸಿಕೊಂಡು ಹೋಗಿ.
ಏ ನಂಜುಂಡ,
ಸುಮಂಗ್ಲ, ಏ ಸುಮಂಗ್ಲ, 4 ಗ್ಲಾಸ್ ಹಾಲು ತಗೊಂಬಿಟ್ ಬಾ.
ಏ ನಂಜುಂಡ, ನಿನ್ನ ಮರಳು ಮಾತಿಗೆ ಮರಳಾಗುವಂತ ಮಂಕಿಗಳು ನಾವಲ್ಲ. ನಿಮ್ಮ ಮನೆಯ ಹಾಲು ನಮ್ಮ ಪಾಲಿಗೆ ವಿಷ. ನೀವು ನಾವು ಬದ್ಧ ವೈರಿಗಳೇ ಸರಿ, ಆದರೆ ಆ ಮಾತು ಮುರಿದು ಈಗ ಇಲ್ಲಿಗೆ ಬಂದಿದ್ದೀವಿ ಅಂದ್ರೆ ನಿನ್ನಿಂದ ಸನ್ಮಾನ ಸ್ವೀಕರಿಸಲ್ಲ, ಒಂದು ತೀರ್ಮಾನ ಮಾಡ್ಕೊಂಡು ಹೋಗಕ್ಕೆ ಬಂದಿರೋದು.
ಹೇಳಿ, ಏನು ನಿಮ್ಮ ತೀರ್ಮಾನ?
ನಮ್ಮ ತೀರ್ಮಾನ, ನಮ್ಮ ದೇಸಾಯಿ ಮನೆತನದ ತೀರ್ಮಾನ ಹೇಳೋದಕ್ಕೆ ನೀನೇ ನ್ಯಾಯಾಧೀಶ ಅನ್ಕೊಂಡ್ಬಿಟ್ಟಿದ್ಯಾ?
ಏ ವಿಷಕಂಠ ದೇಸಾಯಿ,
ಏನಂದೆ? ನೀನು ನಮ್ಮ ಪಾಲಿನ ನ್ಯಾಯಾಧೀಶ ಅನ್ಕೊಂಡಿದ್ಯಾ? ಈಗೊಂದು ತೀರ್ಮಾನ ಆಗಲೇಬೇಕು.
ಏನದು?
ನಮ್ಮ ಮನೆಯ ಆಳಿಗೆ ನೀನ್ 10,000 ದಂಡ ವಿಧಿಸಿದ್ಯಲ್ಲ, ಇದನ್ನ ಹೇಳೋದಕ್ಕೆ ನೀನು ಯಾರು? ನಿನಗೆ ಯಾರೋ ಕೊಟ್ಟಿದ್ದ ಅಧಿಕಾರನ?
ಏ ವಿಷಕಂಠ ದೇಸಾಯಿ, ಇಲ್ಲಿ ನನ್ನ ದೇಹವ, ಇಲ್ಲಿ ನಾನು ಏನ್ ಹೇಳ್ತೀನಿ ಅದನ್ನು ಮಾತ್ರ ಕೇಳಬೇಕು ಅಷ್ಟೇ. ಜನಸಾಮಾನ್ಯರಿಗೆ ಒಳ್ಳೆಯದನ್ನ ಮಾಡೋದಕ್ಕೆ ಯಾವ ದೊಣ್ಣೆ ನಾಯಕನ ಅಪ್ಪಣೆನೂ ಕೇಳಬೇಕಾಗಿಲ್ಲ.
ನಾನು ಕೇಳಿದ ಪ್ರಶ್ನೆಗಷ್ಟೇ ಉತ್ತರ ಹೇಳಬೇಕು.
ಸುತ್ತು 40 ಹಳ್ಳಿಗೆ ಅಧಿಕಾರ ನಡೆಸ್ತಾ ಇರೋ ನನಗೆ ಸುತ್ತು 40 ಹಳ್ಳಿ ಜನಗಳ ಪ್ರೀತಿ, ವಿಶ್ವಾಸ, ಅಭಿಮಾನ, ಆಶೀರ್ವಾದದಿಂದ ನನ್ನನ್ನ ಒಬ್ಬ ಜನನಾಯಕ ಅಂತ ಈ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ.
ಸಾಕು, ಬಾಯಿ ಮುಚ್ಚು.
ಹಸಿದು ಬಂದವರಿಗೆ ಅನ್ನ ಹಾಕುವುದು ನನ್ನ ಧರ್ಮ. ಅದರಂತೆ ಅನ್ಯಾಯವಾಗಿರುವವರಿಗೆ ನ್ಯಾಯ ಕೊಡಿಸುವುದು ನನ್ನ ನೀತಿ.
ಸತ್ಯಕ್ಕೆ ತಲೆ ಬಾಗುತ್ತೇನೆ. ಅದೇ ದುಷ್ಟತನದಿಂದ ತಲೆ ಎತ್ತಿದ್ರೆ ತಲೆನ ಕತ್ತರಿಸ್ಬಿಡ್ತೀನಿ. ಇದು ಈ ನಾಡಗೌಡನ ವೇದಾಂತ ಅಲ್ಲ, ಸಿದ್ಧಾಂತ.
ನಿನ್ನ ಗೊಡ್ಡು ಬೆದರಿಕೆಗೆ ಹೆದರುವಂತವರಲ್ಲ ನಾವು. ನಾವು ಕೇಳೋದಕ್ಕಷ್ಟೇ ಉತ್ತರ ಹೇಳಬೇಕು. ನಿನ್ನ ಕಂತೆ ಪುರಾಣ ಇಲ್ಲೆಲ್ಲ ಅನವಶ್ಯಕ.
ಏ ನಂಜುಂಡ, ಈ ನಾಡಿನಲ್ಲಿ ನಾಡಗೌಡ ಕುಟುಂಬದ ಹುಟ್ಟಿದ ತಕ್ಷಣ ನೀನೇನು ಈ ನಾಡಿಗೆ ದೊಡ್ಡ ದೊರೆ ಅಂತ? ಏ ನಂಜುಂಡ, ಈ ದೇಸಾಯಿ ಕುಟುಂಬದವರು ನಮ್ಮ ತಂದೆ ತಾಯಿ, ನಮ್ಮ ತಾತಂದಿರು ಸಹ ಈ ನಾಡನ್ನು ಆಳಿದಂತ ದೊಡ್ಡ ಮನುಷ್ಯ. ನಾವು ಸಹ ಈ ಊರಿನ ಆಳುವವರೇನೆ. ಹೆಚ್ಚಿಗೆ ಮಾತಾಡದೆ ನಮ್ಮ ತಂಟೆಗೆ ಬರಬೇಡ, ಹುಷಾರ್.
ಲೇ ನೀಲಕಂಠ, ನಾಲಿಗೆ ಹರಿಬಿಟ್ಟರೆ ನಾಲಿಗೆನ ಕತ್ತರಿಸ್ಬಿಡ್ತೀನಿ. ಸೊಕ್ಕು ಪಾಪದ ಅನ್ನ ತಿನ್ನುವನ ಮೈಯಲ್ಲಿ ತುಂಬಿರುತ್ತೆ. ಅದೇ ಕಷ್ಟಪಟ್ಟು ದುಡಿದು ತಿನ್ನುವನ ಮೈಯಲ್ಲಿ ಶಕ್ತಿ ತುಂಬಿರುತ್ತೆ. ನಿನ್ನಂತಹ ನೂರಾರು ಮಣಿಕಂಠರು ಬಂದರು ಅವರನ್ನು ಒಡೆದು ಉರುಳಿಸುವ ಕೆಂಡದೆಯ ಗುಂಡಿಗೆ.